Hi hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸುಮಾರು ದಿನಗಳ ನಂತರ ವ್ಲಾಗ್ನ ಮಾಡ್ತಾ ಇರೋದು. ಯಾಕೆ ಅಂದರೆ ಪಾಪು ಇದ್ದಾನೆ, ಸೊ ಹಾಗಾಗಿ ನನಗೆ ಟೈಮೇ ಆಗಿ ಬರ್ತಾ ಇರಲಿಲ್ಲ. ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡೋಣ ಅಂತ ಅಂದ್ಕೊಂಡು ಶುರು ಮಾಡಿದೆ, ಆದರೆ ಅದು ಕೂಡ ಆಗಲಿಲ್ಲ. ಯಾಕೆಂದರೆ ಅದು ಕೂಡ ಸೇಮ್ ಲಡ್ಡು ಇರೋದ್ರಿಂದ ಯಾವುದೂ ರೀತಿ ನನಗೆ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಇಷ್ಟು ದೊಡ್ಡವನಾಗಿದ್ದಾನೆ ಇವಾಗ. ಇನ್ನು ಒಂದು ಟೆನ್ ಡೇಸ್ ಆದರೆ ಅವನ ಬರ್ಡೇ ಕೂಡ ಬಂತು. ಟೆನ್ ಅಲ್ಲ, ಇವಾಗ ಒಂದು ಫೈವ್ ಡೇಸ್ ಇದೆ ಅನಿಸುತ್ತೆ. ಟ್ವೆಂಟಿ ತರ್ಡ್ಗೆ ಅವ್ನ ಬರ್ಡೇ. ನೋಡಿ ಎಷ್ಟು ಗಲೀಜು ಮಾಡಿದ್ದಾನೆ ಒಂದೆರಡು ನಿಮಿಷದಲ್ಲೇ. ಚಿನಿ, ಲಡ್ಡು, ಹಾಯ್ ಹೇಳಮ್ಮ, ಹಾಯ್ ಹೇಳಿ. ಹ್ಞೂ ಹಾಗೇ ಅನ್ನ ಮಾಡಿದೆ, ಖಾಲಿ ಆಗೋಯ್ತು. ಅದಾದಮೇಲೆ ಇದು ಚಾಮುಂಡೇಶ್ವರಿ ಪ್ರಸಾದ, ಕೇಸರಿ ಬಾತು ಅಡುಗೆ ಎಲ್ಲ ಮಾಡಿದ್ದೆ. ಆಲ್ರೆಡಿ ಅನ್ನ ಮಾಡಿದ್ದೆ, ಸಾಂಬಾರು ಕೂಡ ರೆಡಿ ಆಗಿತ್ತು. ಮತ್ತು ಮುದ್ದೆ ಮಾಡ್ಕೊಂಡಿದ್ದೆ. ನನಗೆ ರಾತ್ರಿಗೆ ಮತ್ತು ಮಧ್ಯಾಹ್ನಕ್ಕೆ ಸೇರಿಕೊಂಡು ಮುದ್ದೆ ಮಾಡಿದ್ದೆ. ಅದಾದಮೇಲೆ ರೈಸ್ ಬಾತು ನಾನು ಬಂದಿದ್ದು. ಆಮೇಲೆ ಇಲ್ಲಿ ಪ್ರಸಾದ ರೈಸ್ ಬಾತ್ ಬಂತು. ಆಮೇಲೆ ಅಡುಗೆ ಎಲ್ಲ ಆಗೋಯ್ತು. ಅಷ್ಟಾದಮೇಲೆ ನಮ್ಮ ಮಾವ ರೈಸ್ ಬಾತ್ ತಂದುಕೊಟ್ರು. ಅಂದರೆ ಅವರು ಹೋಟೆಲಲ್ಲಿ ಚಾಮುಂಡೇಶ್ವರಿ ಪೂಜೆ ಇದೆ, ಸೊ ಹಾಗಾಗಿ ಮಾಡ್ತಾಯಿದ್ರು ಅಂತ ಹೇಳಿ ತಂದುಕೊಟ್ರು. ಅಂದರೆ ಪರ್ಟಿಕ್ಯುಲರಾಗಿ ನಾನೇ ಕೇಳಿದ್ದೆ, ಯಾಕಂದರೆ ನನಗೆ ಅದೇನೋ ಗೊತ್ತಿಲ್ಲ, ನನಗೆ ತುಂಬ ಜನ ಪ್ರಸಾದ ಫ್ಯಾನ್ಸ್ ಇರ್ತಾರೆ. ಎಷ್ಟೇ ಮನೇಲಿ ರೈಸ್ ಬಾತ್ ಮಾಡ್ತೀವಿ, ಹಾಗೆ ಹೋಟೆಲಲ್ಲಿ ತಿಂತೀವಿ, ಅದೇನೆಂದ್ರೆ ಆ ಪ್ರಸಾದದಲ್ಲಿ ಕೊಡೋವಂಥ ರೈಸ್ ಬಾತ್ ಆಗಲಿ, ಆಮೇಲೆ ಪುಳಿಯೋಗರೆ, ಈ ರೀತಿ ಪ್ರಸಾದ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಮ್ಮ ಮಾವಂಗೆ ಹೇಳಿದ್ದೆ ತೊಗೊಂಡು ಬನ್ನಿ ನಾಳೆ ಅಂತ ಹೇಳಿ. ಹಾಗಾಗಿ ತೊಗೊಂಡು ಬಂದಿದ್ದರು. ಆದರೆ ಎಲ್ಲರದು ಊಟ ಆಗೋಗ್ಬಿಟ್ಟಿತ್ತು. ನಾನು ಕೂಡ ಮುದ್ದೆ ಮಾಡ್ಕೊಂಡಿದ್ದೆ, ಅವರು ಅನ್ನ ಸಾಂಬಾರೆಲ್ಲ ಊಟ ಮುಗಿಸಿ ಇನ್ನೇನು ಮುಗ್ದು ಮುಗ್ದೋಗಿತ್ತು ಊಟ, ಅಷ್ಟಲ್ಲಿ ತಂದುಕೊಟ್ರು. ಸೊ ಓಕೆ, ಸಂಜೆನೋ ಅಥವಾ ರಾತ್ರಿ ಊಟಕ್ಕಾಗುತ್ತೆ ಅಂದ್ಕೊಂಡು ಸುಮ್ಮನೆ ಆದೆ. ಹಾಗೆ ಇನ್ನೊಂದು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಏನಿಲ್ಲ, ನಾನು ಡಯಟ್ ಮಾಡೋಣ ಅಂತ ಶುರು ಮಾಡ್ತಾಯಿದ್ದೀನಿ ಮತ್ತೆ. ಅಂದರೆ ಸುಮಾರು ನಾನು ಒನ್ ಇಯರ್ ಬ್ಯಾಕ್ ಕೂಡ ಡಯಟ್ ಮಾಡಿದ್ದೆ. ಡಯಟ್ ಮಾಡಿ ಆಲ್ಮೋಸ್ಟ್ ಒಂದು ಲೆವೆನ್ ಕೆ ಜಿವರೆಗೂ ಕಡಿಮೆ ಮಾಡ್ಕೊಂಡಿದ್ದೆ. ಆಮೇಲೆ ಮತ್ತೆ ತಿರ್ಗಾ ರೈಸ್ ಆಗಿದೆ. ಸೊ ಹಾಗಾಗಿ ಇವಾಗ ಮತ್ತೆ ಡಯಟ್ ಸ್ಟಾರ್ಟ್ ಮಾಡ್ತೀನಿ. ಹಾಗಾಗಿ ಮುದ್ದೆ ರೈಸ್ ಜಾಸ್ತಿ ತಿನ್ನಲ್ಲ. ಆಲ್ಮೋಸ್ಟ್ ನಾನು ಇದನ್ನೇ ಮಾಡ್ಕೊಳ್ಳೋದು. ಏನು ಅಂದರೆ ಜೋಳದ ರೊಟ್ಟಿ. ನಾನು ಜೋಳದ ರೊಟ್ಟಿಯಿಂದನೇ ಆಲ್ಮೋಸ್ಟ್ ವೆಯ್ಟ್ ಲಾಸ್ ಆಗಿದ್ದು. ನನ್ನ ವೆಯ್ಟ್ ಲಾಸ್ ಜರ್ನಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾವುದೇ ರೀತಿ ಅದೇನೋ ಜೇನು ಬರುತ್ತೆ, ಏನೇನೋ ಅದ್ರ ಬಗ್ಗೆ ಬೇಡ ಹೇಳೋದು, ಆ ಥರದ್ದೆಲ್ಲನೂ ಕುಡಿದು ದುಡ್ಡು ಖರ್ಚು ಮಾಡಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದ್ಕಿಂತ ನಾನು ಹೆಲ್ತಿಯಾಗಿಯೇ ವೆಯ್ಟ್ ಲಾಸ್ ಮಾಡಿದ್ದೆ. ತ್ರೀ ಮಂತ್ಸಲ್ಲಿ almost or eleven o eleven K ಜಿವರೆಗೂ ನಾನು ವೆಯ್ಟ್ ಲಾಸ್ ಮಾಡಿದ್ದೆ. ಸೊ ಹಾಗಾಗಿ ನಾನು ಮತ್ತೆ ಈಗ ವೆಯ್ಟ್ ಲಾಸ್ ಜರ್ನಿ ಶುರು ಮಾಡ್ತಾಯಿದ್ದೀನಿ. ಈಗ ಒಂದು ಟಾರ್ಗೆಟ್ ಇದೆ, ಲೆವೆನ್ವರೆಗೂ ಇಲ್ಲ, ಈ ಸರಿ ಕಡಿಮೆ ಇದೆ. ಯಾಕೆಂದರೆ ಜಾಸ್ತಿ ಸಣ್ಣ ಆಗಿಬಿಟ್ರೆ ಸಣ್ಣ ಆಗಿದ್ದೀರಾ ಅಂತ ಕೇಳಲ್ಲ, ಹುಷಾರಿಲ್ವಾ, ಏನಾಗಿದೆ, ಹೆಲ್ತ್ ಇಶ್ಯೂಸಾ, ಈ ರೀತಿ ಕೇಳ್ತಾರೆ. ಸೊ ಹಾಗಾಗಿ ಅಂದ್ಕೊಂಡಿದ್ದೀನಿ ಈ ಸರಿ ಅಷ್ಟೊಂದು ವೆಯ್ಟ್ ಲಾಸ್ ಮಾಡೋದು ಬೇಡ ಅಂತ ಹೇಳಿ. ಅಷ್ಟಾಗೇನು ವೆಯ್ಟ್ ಲಾಸ್ ಮಾಡಲ್ಲ, ಒಂದು ಸ್ವಲ್ಪ. ಇವಾಗ ತಾನೇ ಎಲ್ಲ ಮನೆ ಕೆಲಸ ಎಲ್ಲ ಆಗಿ ಇವಾಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಪೂಜೆ ಮುಗಿಸಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಬಂದೆ. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಫ್ರೈಡೇ ಆಗಿರೋದ್ರಿಂದ ಅಡುಗೆ, ಅನ್ನ, ಸಾಂಬಾರು ಎಲ್ಲ ಮಾಡಬೇಕಿತ್ತು. ಯಾಕಂದರೆ ನಾನು ನಾರ್ಮಲಾಗಿ ಮಂಡೇ ಟು ಟ್ಯೂಸ್ಡೇವರೆಗೂ ಮಧ್ಯಾಹ್ನ ಅಡುಗೆ ಏನೂ ಮಾಡಲ್ಲ, ಆಲ್ಮೋ ಆಲ್ಮೋಸ್ಟ್ ಮಾರ್ನಿಂಗ್ ಮತ್ತು ನೈಟ್ ಅಷ್ಟೇ ಮಾಡೋದು. ಬಟ್ ಫ್ರೈಡೇ ಮತ್ತು ಸ್ಯಾಟರ್ಡೆ ಸಂಡೇ ಮಾತ್ರ ಮಧ್ಯಾಹ್ನ ಮತ್ತು ಬೆಳಗ್ಗೆ ಅಡುಗೆ ಮಾಡಿರ್ತೀನಿ. ಸೊ ಹಾಗಾಗಿ ಇವತ್ತು ಅದೆಲ್ಲ ಮುಗಿಯೋಷ್ಟೊತ್ತಿಗೆ ತುಂಬ ಲೇಟಾಗೋಯ್ತು. ಸ್ವಲ್ಪ ಕ್ಲೀನ್ ಎಲ್ಲ ಮಾಡ್ಕೋಬೇಕಲ್ಲ, ವರ ಇದು ವರಮಹಾಲಕ್ಷ್ಮಿ ಹಬ್ಬ ಬಂತು, ಶ್ರಾವಣ ಮಾಸ, ನಾನು ಮಂಗಳಗೌರಿ ಪೂಜೆ ಬೇರೆ ಮಾಡ್ತೀನಿ. ಸೊ ಹಾಗಾಗಿ ಹಾಗೆ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡ್ತಾಯಿದ್ದೆ. ಎಷ್ಟೋ ಜನ ಯಾಕೆ ನಿಲ್ಲಿಸಿದ್ರಿ ಅಂತ ಹೇಳಿ ನನಗೆ ಮೆಸೇಜ್ ಮಾಡಿದರು. ಯಾವಾಗ ಹಾರಗಳನ್ನು ಡಿಫ್ರೆಂಟ್ ಆಗಿರೋವಂಥ ಹಾರಗಳನ್ನ ನಾನು ಮಾಡಿ ಹಾಕ್ತಾಯಿದ್ದೆ, ಯಾಕೆ ಸ್ಟಾಪ್ ಮಾಡಿದ್ರಿ ಅಂತ ಕೇಳ್ತಾಯಿದ್ರು. ಯಾಕೆ ಅಂದರೆ ನನಗೆ ಅದನ್ನು ಕಟ್ಟಿಂಗ್ ಏನೋ ನಾನು ಮಾಡಿಸ್ಕೊಂಡು ಬರ್ತಾಯಿದ್ದೆ, ಬಟ್ ಅದನ್ನು ನಾನು ರೆಡಿ ಮಾಡಬೇಕು ಅಂದರೆ ತ್ರೀ ಡೇಸ್ ಒಂದು ಹಾರ ಮಾಡಬೇಕಂದ್ರೆ ತ್ರೀ ಡೇಸ್ ಬೇಕಿತ್ತು. ಆಲ್ಮೋಸ್ಟ್ ಆಲು ನಿದ್ದೆನೇ ಮಾಡಿದ್ದೆ ಕಡಿಮೆ ಅನಿಸುತ್ತೆ. ನಾನು ಅದನ್ನು ಶುರು ಮಾಡಿದಾಗಿಂದ ಒಂದು ಫೋರ್ ಅವರ್ಸ್ ಅಷ್ಟೇ ನಾನು ನಿದ್ದೆ ಮಾಡ್ತಾ ಇದ್ದಿದ್ದು. ಸೊ ಹಾಗಾಗಿ ಅನ್ಕೋತಾ ಇದ್ದೆ, ಏನು ರಾತ್ರಿ ಒಂದು ಈಗ ನಿಮಗೆ ನಾನು ತೋರಿಸೋದು ಅರ್ಧನೇ ಆಗಿರುತ್ತಲ್ವ, ಇಲ್ಲಿ ಸ್ವಲ್ಪ ಸ್ಟಾರ್ಟಿಂಗ್ ನಿಮಗೆ ಹೇಗೆ ಕಲಿಯೋದಕ್ಕೆ ಎಷ್ಟು ಬೇಕೋ ಅಷ್ಟು ತೋರಿಸಿರ್ತೀನಿ, ಮಿಕ್ಕಿದೆಲ್ಲ ನಂಗೆ ಬ್ಯಾಕ್ವರ್ಡಲ್ಲಿ ವರ್ಕ್ ಇದ್ದೇ ಇರುತ್ತೆ. ಸೊ ನಾನು ಅದನ್ನು ವರ್ಕ್ ಮಾಡಬೇಕು ಅಂದರೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಯಾವುದೇ ರೀತಿ ಮೇಡ್ನ ಇಟ್ಕೊಂಡಿಲ್ಲ. ಸೊ ಹಾಗಾಗಿ ಲಡ್ಡುನ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಅದನ್ನು ಮಾಡೋಕ್ಕೆ ಕೂರಬೇಕು ಅಂದರೆ ಹತ್ತತ್ರ ಲೇಟ್ ಆಗಿಬಿಟ್ಟಿರೋದು. ನೈಟು ಒಂದು ಗಂಟೆವರೆಗೂ ಹಾರ ಮಾಡಿದ್ದಿದೆ, ಎರಡು ಗಂಟೆವರೆಗೂ ಎಡಿಟಿಂಗ್ ಮಾಡಿದ್ದು ಇದೆ. ಸೊ ಹಾಗಾಗಿ ಏನಾಗ್ತಿತ್ತು, ಜಾಸ್ತಿ ನಿದ್ದೆನೇ ಮಾಡೋಕ್ಕಾಗ್ತಿರ್ಲಿಲ್ಲ, ಮಧ್ಯಾಹ್ನ ಕೂಡ ಮಲಗ್ತಿರ್ಲಿಲ್ಲ. ಇದರಿಂದ ಹೆಲ್ತ್ ಇಶ್ಯೂಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಅದನ್ನು ಸ್ವಲ್ಪ ದಿನ ಲಡ್ಡು ಸ್ಕೂಲ್ಗೆ ಹೋಗೋವರೆಗೂ ಅದೆಲ್ಲ ಬೇಡ ಅಂತ ಸ್ಟಾಪ್ ಮಾಡಿ ಅಂತ ಸ್ಟಾಪ್ ಮಾಡಿದ್ದೆ. ಹಾಗಾಗಿ ವ್ಲಾಗ್ನಾದರೂ ಕಂಟಿನ್ಯೂ ಮಾಡೋಣ ಅಂದ್ಕೊಂಡು ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ನನ್ನ ವ್ಲಾಗ್ ಕೂಡ ಸಪೋರ್ಟ್ ಮಾಡಿ. ಮತ್ತು ಆರ್ಟ್ ಆ್ಯಂಡ್ ಕ್ರಾಫ್ಟ್ನ ನನ್ನ ಕೈಲಾದರೆ ಅವಾಗವಾಗ ಒಂದೊಂದು ವೀಡಿಯೋನ ಟ್ರೈ ಮಾಡ್ತೀನಿ ಹಾಕೋಕ್ಕೆ.
ಆಮೇಲೆ ಈಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ. ಸೊ ಅದಕ್ಕೆ ಸೀರೆ ಶಾಪಿಂಗು ಎಲ್ಲನೂ ಆಗೋಗ್ಬಿಟ್ಟಿದೆ. ಯಾಕೆ ಅಂದರೆ ಅವತ್ತು ನಾನು ಪರ್ಟಿಕ್ಯುಲರಾಗಿ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಶಾಪಿಂಗಿಂದನೇ ಶುರು ಮಾಡೋಣ ಅಂತ ಹೇಳಿ. ಬಟ್ ಏನಾಯ್ತಂದರೆ ಜಸ್ಟ್ ನಾನು ಪೂಜೆಗೆ ಹೂವು ತರೋಣ ಅಂತ ಹೇಳಿ ಮಾರ್ಕೆಟ್ಗೆ ಹೋಗಿದ್ದಷ್ಟೇ. ಅಲ್ಲಿಗೆ ಹೋದಾಗ ಅಲ್ಲಿ ನೋಡೋಣ ಸೇಲು, ಆಷಾಢ ಸೇಲ್ ಹಾಕಿರ್ತಾರಂತೆ ಅಂದ್ಬಿಟ್ಟು ಕರ್ನಾಟಕ ಸ್ಯಾರಿ ಸೆಂಟರ್ಗೆ ಹೋದರೆ ಚೆಕ್ ಮಾಡೋಣ, ಅಕಸ್ಮಾತ್ ಏನಾದರೂ ಚೆನ್ನಾಗಿರೋದು ಸಿಗುತ್ತಾ ಅಂತ ಹೇಳಿ ಹೋಗಿ ನೋಡಿದೆ. ಅದು ನೋಡಿದ್ರೆ ನನಗೆ ಶಾಪಿಂಗ್ ಹೋಗಿರಲಿಲ್ಲ, ಜಸ್ಟ್ ನೋಡೋಕೆ ಹೋಗಿದ್ದೆ. ಅಲ್ಲಿ ಒಂದು ಸ್ಯಾರಿ ಇಷ್ಟ ಆಗಿ ನಾನು ತೊಗೊಂಡು ಬಂದೆ. ಅದರದ್ದು ದೊಡ್ಡ ಕತೆ ಆಗೋಯ್ತು. ನಾನು ಫಸ್ಟು ಮೈಸೂರು ಸಿಲ್ಕಲ್ಲೇ ತೊಗೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಿದ್ದಂತೂ ನಿಜ. ಪರ್ಟಿಕ್ಯುಲರ್ ನಾನು ಏನಾದರೂ ಒಂದು ಸ್ಯಾರಿ ತೊಗೋತೀನಿ ಅಂತ ಹೋದರೆ ನೀವು ನಿಜ ನಂಬಲ್ಲ, ನಾನು ಸ್ಯಾರಿ ಶಾಪಿಂಗ್ನ ವಿತಿನ್ ಫ ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಒಳಗಡೆನೆ ಮುಗಿಸ್ಬಿಡ್ತೀನಿ. ಯಾಕಂದರೆ ನಾನು ಪ ಇದೇ ರೀತಿ ಡಿಸೈನ್ದೇ ತೊಗೋಬೇಕು ಅಂತ ಹೇಳಿ ಆಲ್ರೆಡಿ ಮೈಂಡ್ ಫಿಕ್ಸ್ ಮಾಡ್ಕೊಂಡಿರ್ತೀನಿ. ಹಾಗೆ ಮತ್ತು ಇದು ಕಲರ್ ಕಾಂಬಿನೇಷನ್ ಕೂಡ ನಂಗೆ ಇದೇ ರೀತಿ ಬೇಕು ಅಂತ ಹೇಳಿ ಅಲ್ಲಿ ಹೋದರೆ ನಾನು ಸೇಮ್ ಅದೇ ರೀತಿಯೇ ತರಿಸ್ತೀನಿ, ತೆಗಿಸ್ತಾ ಇರ್ತೀನಿ ಅವ್ರ ಹತ್ರ ಶಾಪಲ್ಲಿ, ನನಗೆ ಇದೇ ಕಾಂಬಿನೇಷನಲ್ಲೇ ತೆಗೀರಿ ಅಂತ. ಅದನ್ನು ಹುಡುಕಿ ಹುಡುಕಿ ಅದನ್ನೇ ತೆಗಿಸ್ತೀನಿ, ಅದರಲ್ಲಿ ಒಂದು ಚಾಯ್ಸ್ ಮಾಡ್ಕೊಂಡ್ಬಿಟ್ಟು ಬರ್ತೀನಿ. ಸೊ ಹಾಗಾಗಿ ನನಗೆ ತುಂಬ ಶಾಪಿಂಗಿಗೆ ಟೈಮ್ ತೊಗೊಳ್ಳಲ್ಲ. ಯಾವಾಗಲೂ ನಾನು ಸ್ಯಾರಿ ಶಾಪಿಂಗ್ ಅಷ್ಟೇ ಬೇಗ ಮಾಡೋದು. ನೀವು ನಿಜ ನಂಬಲ್ಲ, ನನ್ನ ಮದುವೆ ಶಾಪಿಂಗ್ ಕೂಡ ನಾನು ಒನ್ ಅವರ್ ಒನ್ ಅವರಲ್ಲೇ ಎಲ್ಲ ಸ್ಯಾರೀಸ್ನು ತೊಗೊಂಡಿದ್ದು. ಆಮೇಲೆ ಮತ್ತೆ ತಿರ್ಗಾ ನಮ್ಮ ಮನೆ ಗೃಹ ಪ್ರವೇಶದ ಸ್ಯಾರಿ ಕೂಡ ನಾನೊಂದು ಟೆನ್ ಮಿನಿಟ್ಸಲ್ಲಿ ತೊಗೊಂಡೆ. ಹೋಗಿದ್ದೆ, ನನಗೆ ಲೈಕ್ ಆಯಿತು, ಒಂದು ಎರಡು ಸೀರೆ ತೆಗ್ಸಿದ್ರಲ್ಲೇ ಒಂದು ಸೀರೆ ಅಂತ ಹೇಳಿ ತೊಗೊಂಡು ಬಂದಿದ್ದು. ಹೋಗಿದೆ, ನನ್ನ ಮೈಂಡಲ್ಲಿ ಇತ್ತು ನನಗೆ ಈ ರೀತಿ ಕಲರ್ ಸ್ಯಾರಿ ತೊಗೋಬೇಕು, ಮೈಸೂರು ಸಿಲ್ಕ್ ಸ್ಯಾರಿನೇ ತೊಗೋಬೇಕು ಅಂತ ಹೇಳಿ, ಪ್ಯೂರಲ್ಲಿ ನೋಡೋಣ ಅಂತ ಹೇಳಿ ಹೋಗಿ ಒಂದು ಅಂದರೆ sixty G S M seventy G S M ಬರುತ್ತಲ್ಲ ಆ ರೀತಿ ಅಲ್ಲಿ ನೋಡೋಣ ಅಂತ ಹೋಗಿದ್ದು. ಅದಾದರೆ ಒಂದು ಆವ್ರೇಜ್ ಒಂದು ಫೈವ್ ಕೆ ಒಳಗಡೆ ಬಂದುಬಿಡುತ್ತೆ ಅಂತ ಹೇಳಿ ಆಮೇಲೆ ನೋಡಿದೆ. ಅದರಲ್ಲಿ ನನಗೆ ನಾನು ಯಾವತ್ತು ಸ್ಯಾರಿ ಬೇಕು ಅಂತ ಹೇಳ್ತಾ ಇದ್ದೆ, ಆ ಸ್ಯಾರಿ ಸಿಗಲಿಲ್ಲ. ಸೊ ಹಾಗಾಗಿ ಮತ್ತೆ ಹುಡುಕಿ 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 ಒನ್ ಟ್ವೆಂಟಿ ಜಿ ಎಸ್ ಎಮ್ದು ನೋಡಿದೆ. ಅದನ್ನು ಓಕೆ ಮಾಡಿ ತೆಗೆದಿಟ್ಟು ಮತ್ತೆ ಅಯ್ಯೋ ಜಾಸ್ತಿ ಆಗೋಯ್ತು ಅಮೌಂಟು ಅಂದ್ಬಿಟ್ಟು ವಾಪಸ್ ಬಂದು ಆಲ್ಮೋಸ್ಟ್ ಎಲ್ಲಿ ಕಾರ್ ಹತ್ರ ಬಂದಮೇಲೆ ಇಲ್ಲ ಅದು ಇಷ್ಟ ಆಗಿದೆ ಮತ್ತೆ ತೊಗೋಬೇಕಂತ ಹೋಗೋಷ್ಟೊತ್ತಿಗೆ ಅದನ್ನು ಆಲ್ರೆಡಿ ಯಾರೋ ತೊಗೊಂಡ್ಬಿಟ್ಟಿದ್ರು. One twenty G S M ಇತ್ತು ಅದು. ಆಮೇಲೆ ಮತ್ತೆ ತಿರ್ಗಾ ನಂಗೆ ಸೇಮ್ ಪ್ಯಾಟ್ ಸೇಮ್ ಬೇಕು ಅಂತ ಅವ್ರಿಗೆ ಕೇಳಿದ್ದಕ್ಕೆ ಅವರು ಒನ್ ಫಾರ್ಟಿ ಜಿ ಎಸ್ ಎಮ್ಮಲ್ಲಿ ಸಿಗುತ್ತೆ ಅಂತ ಹೇಳಿದ್ರು. ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಅಂದರು. ಅದೇ ಕಾಸ್ಟ್ಲಿ ಅಂತ ಹೋಗಿದೆ. ಮತ್ತೆ ತಿರ್ಗಾ ಏನಾಗುತ್ತೋ ಓಕೆ ಬಿಡು ಏನಾಗಲ್ಲ ವರಮಹಾಲಕ್ಷ್ಮಿಗಲ್ಲ ಅಂತ ಹೇಳಿ ಒಂದು ಸ್ಯಾರಿ ತೊಗೊಂಡೆ. ತುಂಬ ಇಷ್ಟ ಆಯಿತು. ಒಂದು ನಿಮಿಷ ಇರಿ, ತೋರಿಸ್ತೀನಿ ಆ ಸ್ಯಾರಿ ಹೇಗಿದೆ ಅಂತಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಇದರಲ್ಲಿ ಕರ್ನಾಟಕ ಸ್ಯಾರಿ ಸೆಂಟರ್ ಇದೆಯಲ್ಲ ಮೈಸೂರಲ್ಲಿ, ಸೊ ಅಲ್ಲಿ ಈ ಸೀರೆ ತೊಗೊಂಡಿದ್ದು.
ನಾನು ಸೆಲ್ಫ್ ಕಲರಲ್ಲೇ ತೊಗೋಬೇಕು ಈ ಸರಿ, ಕಾಂಬಿನೇಷನಲ್ಲಿ ಬೇಡ ಅಂತ ಹೇಳಿ ಅಂದ್ಕೊಂಡು ಹೋಗಿದ್ದೆ. ಸೊ ಹಾಗಾಗಿ ನನಗೆ ರೆಡ್ ಕಲರಲ್ಲಿ ಈ ಥರ ಬೆಂಟೆಕ್ಸ್ ಬಾರ್ಡರ್ ಇರೋವಂಥ ಸ್ಯಾರಿನ ತೊಗೋಬೇಕು ಅಂತಲೇ ಮೈಂಡಲ್ಲಿ ಇಟ್ಕೊಂಡಿದ್ದು. ಸೊ ಹಾಗಾಗಿ ಅಲ್ಲಿ ಹೋದಾಗ ಕೂಡ ನಾನು ಸೇಮ್ ಇದೇ ಸೀರೆನೇ ಬೇಕು ಅಂತ ಹೇಳಿನೇ ಸ ತೆಗಿಸ್ತಾ ಇದ್ದೆ. ಬಟ್ ನಾನು ಅಂದ್ಕೊಂಡಿರೋ ಥರ ನನಗೆ ಸಿಕ್ಸ್ಟಿಯಿಂದ ಸೆವೆಂಟಿ ಜಿ ಎಸ್ ಎಮ್ಮಲ್ಲಿ ಈ ರೀತಿ ಒಂದು ಸ್ಯಾರಿ ಸಿಗಲೇ ಇಲ್ಲ. ಆ ಕಡೆ ನೋಡಿದೆ, ಯಾರೋ ಹತ್ರನೋ ಕೈಯಲ್ಲಿ ಇಟ್ಕೊಂಡಿದ್ರು. ಸೊ ನಂಗೆ ಬೇಕಾಗಿರೋ ಥರ ಇದೆ ಅಂದ್ಬಿಟ್ಟು ಹೋಗಿ one twenty G S M ಇರೋದನ್ನು ಬಿಟ್ಟು one forty G S M ತೊಗೊಂಡೆ. ಇದ್ರ ಪ್ರೈಸ್ ಬಂದು okay ten thousand eight fifty ಇದೆ ಇದು ಸ್ಯಾರಿ. ತುಂಬ ಚೆನ್ನಾಗಿದೆ, ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ನಾನು ಇದು ಕ್ರೇಪ್ ಸಿಲ್ಕಲ್ಲಿ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ನೋಡಿ ಈ ರೀತಿ ಇದೆ, ಬೆಂಟೆಕ್ಸ್ ಬಾರ್ಡರು, ಡೈಮಂಡ್ ಥರ ಡಿಸೈನ್ಸ್ ಬರುತ್ತಲ್ಲ ಆ ಥರ ಒಂದು ಪ್ಯಾಟ್ರನಲ್ಲಿದೆ. ನಾನು ಹೇಳಬೇಕು ಅಂದರೆ ಇದನ್ನು ಸೆಮಿ ಕ್ರೇಪಲ್ಲೇ ತೊಗೋಬೋದಿತ್ತು. ಬಟ್ ನನಗೆ ಪಿಯ ಈ ರೆಡ್ ಕಲರ್ನ ನಾನು ಪ್ಯೂರಲ್ಲಿ ತೊಗೋಬೇಕು ಅಂತ ಆಸೆಯಿಂದ ನಾನು ಇವತ್ತಿಗೂ ಆ ಥರ ಕ್ರೇಪ್ ಸಿಲ್ಕ್ ತುಂಬ ಕಲೆಕ್ಷನ್ ಮಾಡಿದ್ದೀನಿ. ಆದರೆ ಪ್ಯೂರ್ ಕ್ರೇಪಲ್ಲಿ ನನಗೆ ಈ ಥರನೇ ತೊಗೋಬೇಕು, ಇದು ಒಳ್ಳೆ ಕ್ವಾಲಿಟಿಯಲ್ಲಿ ಈ ಕಲರ್ನ ನಾನು ತೊಗೊಂಡು ಆಫ್ ವೈಟ್ ಕಲರಲ್ಲಿ ಎಂಬ್ರಾಯ್ಡ್ರಿ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೆ ತೊಗೊಳ್ಳೋಣ, ತೊಗೊಂಡ್ರೆ ಅಟ್ಲೀಸ್ಟ್ ಒಂದು ಏನಾರು ಒಕೇಶನ್ ಇರಬೇಕಲ್ವಾ ತೊಗೊಳೋಕ್ಕೆ ಅಂಥೇಳಿ ವರಮಹಾಲಕ್ಷ್ಮಿಗೋಸ್ಕರ ಇಷ್ಟು ದಿನ ಟೈಮ್ ತೊಗೊಂಡು ಇವಾಗ ಈ ಸೀರೆನ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಥಿಕ್ನೆಸ್ ಇದೆ, ವೆಯ್ಟ್ ಇದೆ, ತುಂಬ ಇಷ್ಟ ಆಯಿತು. ಇದು ರೀಸೆಲ್ಲಿಂಗ್ ವ್ಯಾಲ್ಯೂ ಕೂಡ ಇರುತ್ತೆ. ಸೊ ಹಾಗಾಗಿ ಇದಕ್ಕೆ ನಾನು ಇಷ್ಟು ಅಮೌಂಟ್ನ ಪೇ ಮಾಡಿದೆ. ಮತ್ತು ಇದ್ರದ್ದು ಕ್ವಾಲಿಟಿ ಎಲ್ಲರಿಗೂ ಗೊತ್ತೇ ಇರುತ್ತೆ, ಮೈಸೂರು ಪ್ಯೂರ್ ಸಿಲ್ಕ್ ಅಂದರೆ ಹೇಗಿರುತ್ತೆ ಅಂತ ಹೇಳಿ. ನೋಡಿದ್ರಲ್ಲ, ಈ ಥರ ನಾನು ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದು. ಹಾಗೆ ಮಂಗ್ಳಗೌರಿಗೂ ಕೂಡ ಕೆಲವೊಂದು ಸೀರೆಗಳನ್ನು ತರಿಸ್ಕೊಂಡಿದ್ದೀನಿ, ಆನ್ಲೈನಲ್ಲಿ ತರಿಸಿದ್ದೀನಿ, ಅಂದರೆ ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸ್ಕೊಂಡಿದ್ದೀನಿ. ನಾನು ಸುಮಾರು ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸ್ಕೊಂಡಿರೋಂಥ ಸೀರೆಗಳ ರಿವ್ಯೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನೀವು ಆ ಇನ್ಸ್ಟಾಗ್ರಾಮ್ ಪೇಜಿಂದ ಬೇಕಾದರೆ ತರಿಸ್ಕೋಬೋದು, ತುಂಬ ಜೆನ್ಯೂನ್ ಆಗಿರೋಂಥ ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸ್ಕೊಂಡಿದ್ದೀನಿ. ಹಾಗೆ ಕ್ವಾಲಿಟಿ ಮತ್ತು ಪ್ರೈಸ್ ಕೂಡ ನಿಮಗೆ ಕಂಪೇರ್ ಮಾಡಿ ಅದರದ್ದು ರಿವ್ಯೂ ಕೊಡ್ತೀನಿ. ನೋಡಿದ್ರಲ್ಲ, ಇವತ್ತು ಹಾಗೆ ಒಂದು ಸಿಂಪಲಾಗಿ ವಿಡಿಯೋ ಶುರು ಮಾಡೋಣ ಅಂತ ಹೇಳಿ ಶುರು ಮಾಡಿದ್ದು. ಬಟ್ ಶಾಪಿಂಗ್ ವಿಡಿಯೋ ಸಿಗಲಿಲ್ಲ, ಜಸ್ಟ್ ಸೀರೆ ತೋರಿಸೋಣ ಅಂತ ಹೇಳಿ ಬಂದೆ. ಹಾಗೆ ಇವತ್ತು ಲಕ್ಷ್ಮೀ ಇದು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕು, ಯಾಕಂದರೆ ಕಡೆ ಶಾ ಕಡೆ ಆಷಾಢ ಶುಕ್ರವಾರ, ನಮ್ಮ ಕಡೆಗೆಲ್ಲ ಶ್ರಾವಣ ಜಾಸ್ತಿ ಮಾಡೋದ್ರಿಂದ ನಂಗೆ ಪಟ್ಟಂತ ಬರೋದೇ ಶ್ರಾವಣ ಅಂತ ಹೇಳಿ. ಕಡೆಯ ಆಷಾಢ ಶುಕ್ರವಾರ ಇರೋದ್ರಿಂದ ಸೊ ಹಾಗಾಗಿ ನಾನಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿ ವಾರ ಹೋಗ್ತಿದ್ದೆ ನಾನು ಆವಾಗ ಹಳೆ ಮನೇಲಿದ್ದಾಗ, ಅಂದರೆ ಬಾಡಿಗೆ ಮನೇಲಿದ್ವಲ್ಲ ಇದಕ್ಕೂ ಮುಂಚೆ, ಅಲ್ಲಿದ್ದಾಗ ನನಗೆ ಅಲ್ಲೆಲ್ಲ ಪರಿಚಯದಿರೋ ಆಂಟಿಯರೆಲ್ಲ ಇದ್ದರು, ಅವ್ರ ಜೊತೆಗೆ ಹೋಗ್ತಿದ್ದೆ. ಬಟ್ ಇಲ್ಲಿ ಬಂದಮೇಲೆ ನನಗೆ ಹೋಗೋಕ್ಕಾಗಿಲ್ಲ. ಬಟ್ ಇವಾಗ ಅವ್ರ ಮನೆಗೆ ಹೋಗಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಹೋಗ್ತೀನಿ. ಹಾಂ, ಇಷ್ಟೇ ಇವತ್ತಿನ ವಿಡಿಯೋ. ಹೋದರೆ ಅಲ್ಲಿ ಹೋದರೆ ಆ ವಿಡಿಯೋನು ಕೂಡ ನಾನು ಆ್ಯಡ್ ಮಾಡಿ ಶೇರ್ ಮಾಡ್ತೀನಿ.
ಹಾಗಿದ್ರೆ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ಎಂಡ್ ಮಾಡ್ತೀನಿ. ದಯವಿಟ್ಟು ನನ್ನ ವ್ಲಾಗ್ನೂ ಕೂಡ ಸಪೋರ್ಟ್ ಮಾಡಿ. ಚಿಕ್ಕ ಮಗುನ ಇಟ್ಕೊಂಡು ಇಷ್ಟೆಲ್ಲ ಮಾಡ್ತಾ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ನನ್ನ ಚಾನಲ್ ಮೋನೋ ಆಗಿದೆ, ಅಂದರೆ ಮಾನಿಟೈಸೇಷನ್ ಆಗಿದೆ. ಸೊ ಹಾಗಾಗಿ ನನಗೆ ಅದನ್ನು ಯೂಟ್ಯೂಬ್ನ ಡ್ರಾಪ್ ಮಾಡೋಕ್ಕೆ ಇಷ್ಟ ಇಲ್ಲ, ಕಂಟಿನ್ಯೂ ಮಾಡಬೇಕು ಅಂತ ಆಸೆ ಇದೆ. ಮುಂದಿನ ದಿನಗಳಲ್ಲಿ ನನಗೆ ಗೊತ್ತಿರೋದನ್ನೆಲ್ಲ ನಿಮ್ಮ ಜೊತೆಗೆ ಶೇರ್ ಕೂಡ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂದಿನ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Okay friends, thank you for watching. Bye.